ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to our channel Shri vlogs village life Kannada. ಬರ್ರಿ ಫ್ರೆಂಡ್ಸ, ಲಾಗ್ನ ಶುರು ಮಾಡೋಣಂತ. ಈಗ ನಾವು ಎಲ್ಲಿಗೆ ಹೊಂಟೀವಿ ಅಂದ್ರೆ ಕಿರಣಗಿ ಊರಿಗೆ ಜಾತ್ರೆಗೆ ಹೊಂಟೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಎಲ್ಲರೂ ಜಾತ್ರೆಗೆ ಹೋಗಿ ಬರೋಣಂತ. ಇಲ್ಲಿ ಅವ್ವ ಇದ್ದವ್ರು ಲಘು ಹೋಗ್ರಿ ಮತ್ತು ಬಿಸಿಲಾಗದ, ಹೋಗಿ ಸ್ವಲ್ಪ ಊಟ ಮಾಡಿ ಜಾತ್ರೆ ನೋಡಿಕೊಂಡು ಪ್ರವಚನ ಸ್ವಲ್ಪ ಕೇಳಿ ಮತ್ತು ಸಂಜೆ ಹೊತ್ತಿಗೆ ಬರ್ರಿ ಅಂತ ಹೇಳಕತ್ತಿದ್ರು. ಅದಕ್ಕೆ ಅಣ್ಣ ಇದ್ದವ್ರು ಅವ್ರಿಗೆ ಕೆಲಸ ಇದೆ ಅಂತ ಲೇಟ್ ಆಗುತ್ತಂತ, ನಾವು ಬೇಗ ಬರ್ತೀವ್ರಿ ಅಂತ ಹೇಳಕತ್ತಿದ್ರು. ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಈ ಸಾರಿ ಅಂತೂ ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ ಫ್ರೆಂಡ್ಸ್. ಪ್ಲೀಸ್ ನೀವು ನಮ್ಮ ವಿಡಿಯೋನ ಪೂರ್ತಿ ನೋಡಿ. ನಾವೀಗ ನಾವು ಅಣ್ಣ, ನಾನು, ತಂಗಿನೂ ಅಪ್ಪಯ್ಯನೂ ಗಾಡಿ ಹೊಂಟೀವಿ ನೋಡಿ ಫ್ರೆಂಡ್ಸ್.
ತರೋಲಿ ಎರಡ್ನೂರು ರೂಪಾಯಿ ಕಾಣಿಕೆ ಸಲ್ಲಿಸಿರ್ತಾರೆ. ಇವರಿಗೆ ಅದರ ಭಗವಂತರ ಆಯುರ ಆರೋಗ್ಯ ಭೋಗ್ಯ ಭಾಗ್ಯವನ್ನು ಕೊಟ್ಟು ಸದಾ ಕಾಲ ಕಾಪಾಡಲೆಂಬ ಸಂಗಮನಾಥನಲ್ಲಿ ಬೇಡಿಕೊಳ್ತೇವೆ. ಅದೇ ರೀತಿಯಾಗಿ ಮಹಾಂತೇಶ್ ಆ ಗುರು ಸಾಕಿ ನಾಗನೂರ್ ಪಿಕೆ ಇವರಾದ್ರೂ ನೂರು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿರ್ತಾರೆ. ಪಾವಡಿ ಕ ಬುಲ್ಲಟ್ಟಿ ಸಿದ್ದಾಪುರ್ ಇವರಾದ್ರೂ ನೂರು ರೂಪಾಯಿ
ತಂಗಿ, ಇದನ್ನ ಹಿಡ್ಕೊ. ಇದನ್ನ ಹಿಡ್ಕೊ. ಇಲ್ಲಿ ಬಾ ತಂಗಿ.
ಬುಲ್ಲಟ್ಟಿ ಸಿದ್ದಾಪುರ್ ಇವರಾದ್ರೂ ಒಂದ್ ನೂರು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಕುಮಾರ್ ಮಾಯಪ್ಪ ಗಾಡೆ ಐದ್ನೂರ ಒಂದ್ ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ನಿಂಗಪ್ಪ ತುಕಾರಾಮ್ ಹಬ್ಗುಂಡಿ ಒಂದೂರ ಐವತ್ತು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಮಲ್ಲಪ್ಪ ನಂದಗಾಂವ್ ಇವರಾದ್ರೂ ಐದ್ನೂರು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿರ್ತಾರೆ.
ಗುರು ಬ್ರಹ್ಮದೇವ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮನೇ ತಸ್ಮೈ ಶ್ರೀ ಗುರುವೇ ನಮಃ.
ನಾವ್ ಇಲ್ಲೇ ಇರ್ತೀವ.
ತಸ್ಮೈ ಶ್ರೀ ಗುರುವೇ ನಮಃ. ಆ ಆ
ನಾವಿಲ್ಲ.
ಆ ಗಜಾನನಂ ಭೂತಗಣಾದಿಸೇವಿತಂ ಕಪೀತಜಂಬಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ತಮ ಪಾದ ಪಂಕಜ. ಆ ಆ ಆ ಜಯ ಮಂಗಲಂ ಜಯ ದೇವ.
ನಾವ್ ತೋರ್ಸಿದ್ರ ಯಾಕೆ ಬರ್ತೈತೆ?
ಇಡ್ರಿ, ಬರ್ರಿ.
ಮತ್ತೇನು?
ಹ್ಞೂ.